Hi, welcome back to my YouTube channel. ನಾನು ಪೂಜಾ. ಇವತ್ತಿನ ರೆಸಿಪಿ ಟೊಮ್ಯಾಟೊ ಬಾತ್ ಅಥವಾ Vegbiriyani ಅಂತನಾದರೂ ಕರಿಬೋದು, ಅಥವಾ ನಾವು Pulao ಎಲೆ ಬಳಸ್ಕೊಂಡು ಮಾಡ್ತಿರೋದ್ರಿಂದ Biriyani ಪೌಡ್ರ್ ಹಾಕಿರೋದ್ರಿಂದ ನಾನು Biriyani ಅಂತ ಹೇಳ್ತಾ ಇದ್ದೀನಿ. ಇಲ್ಲ ಅಂತಂದರೆ ವೆಜ್ Pulao ಅಂತನಾದರೂ ನಾವು ಕರಿಬೋದು. ಮಸಾಲೆ ರುಬ್ಬದೇನೆ ಮಸಾಲೆ ತೆಗಿದೇನೆ ಮಾಡುವಂತಹ ತುಂಬ ಈಸಿಯಾಗಿರುವಂತಹ ಈ ಬಾತ್ ಇದು. ಅಡುಗೆ ಬರದೇ ಇರೋರಿಗೆ ಅಥವಾ ಈಗ ಸ್ಟಾರ್ಟಿಂಗಲ್ಲಿ ಅಡುಗೆ ಮಾಡೋದನ್ನ ಕಲಿತಾ ಇರ್ತಾರಲ್ವ ಅವ್ರಿಗಾಗಿರ್ಬೋದು ಅಥವಾ ಬ್ಯಾಚುಲರ್ಸ್ಗಾಗಿರ್ಬೋದು ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಒಂದು ಸರಿ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಇದುವರೆಗೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಹಾಗಿದ್ರೆ ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ತೊಗೊಂಡಿದ್ದೀನಿ. ಇದಕ್ಕೆ ಬೇಕಾದರೆ ತುಪ್ಪನೂ ಕೂಡ ಹಾಕ್ಕೊಳ್ಬೋದು. ಅದಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಒಂದೊಳ್ಳೆ ಪರಿಮಳ ಬರೋವರೆಗೂ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನಾನು ಸ್ವಲ್ಪ Pulao ಸ್ಪೈಸಸ್ನ ತೊಗೊಂಡಿದ್ದೀನಿ. ಅಂದರೆ ಚಕ್ಕೆ, ಲವಂಗ, ಸೋಂಪು, ಮೆಣಸು, ಏಲಕ್ಕಿ, ಹಾಗೆಯೇ ಕಲ್ಲು ಹೂವು ಅಂತ ಬರುತ್ತಲ್ವ ಅದನ್ನು ಕೂಡ ತೊಗೊಂಡಿದ್ದೆ. ಇಲ್ಲಿ ನನ್ನ ಫ್ರೆಂಡು Pulao ಎಲೆ ಕೊಟ್ಟಿದ್ದರು, ಅದನ್ನು ಕೂಡ ಹಾಕ್ಕೊಂಡೆ. ಒಗ್ಗರಣೆಗೆ ಹಾಕಿದ್ರೆ ಒಂದೊಳ್ಳೆ ಫ್ಲೇವರ್ ಬರುತ್ತೆ ಅದಕ್ಕೆ. ಈ ರೈಸ್ ಬಾತ್ಗೆ ನಾನು ಕ್ಯಾರೆಟು, ಆಲೂಗೆಡ್ಡೆ, ಬೀನ್ಸು, ಟೊಮೆಟೊ ಮತ್ತು ಈರುಳ್ಳಿನ ತೊಗೊಂಡಿದ್ದೀನಿ. ಮೊದಲಿಗೆ ಈರುಳ್ಳಿನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇಷ್ಟು ದಿನ ನಾನು ಯಾಕೆ ಫುಡ್ ಬ್ಲಾಗ್ನ ಹಾಕ್ತಾ ಇರಲಿಲ್ಲ, ಕಂಟಿನ್ಯೂ ಯಾಕೆ ಮಾಡಿಲ್ಲ ಅಂತಂದರೆ ಒಂದು ರೀಸನ್ ಇದೆ. ನಾನು ವೀಡಿಯೋ ಎಂಡಲ್ಲಿ ನಾನು ಏನು ರೀಸನ್ ಅಂತ ಹೇಳ್ತೀನಿ. ನಾನು ಈರುಳ್ಳಿ ಚೆನ್ನಾಗಿ ಫ್ರೈ ಆದ ತಕ್ಷಣ ಒಂದು ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ತೊಗೊಂಡಿರುವಂತಹ ತರಕಾರಿನೂ ಕೂಡ ಈಗಲೇ ಸೇರಿಸ್ಕೊಳ್ತೀನಿ. ಇದೇ ತರಕಾರಿನೇ ತೊಗೊಳ್ಬೇಕು ಅಂತ ಏನಿಲ್ಲ, ನಿಮ್ಮ ಮನೇಲಿ ಯಾವ ತರಕಾರಿ ಇರುತ್ತೋ ಅದನ್ನು ಹಾಕಿಬಿಟ್ಟು ಈ ಬಾತ್ನ ರೆಡಿ ಮಾಡ್ಕೊಳ್ಬೋದು. ಕೊನೆಯದಾಗಿ ನಾನಿಲ್ಲಿ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನಿಲ್ಲಿ ಟೊಮೆಟೊ ಮತ್ತು ತರಕಾರಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಹೇಳಿಬಿಟ್ಟು ಅರಿಶಿನ ಪುಡಿ, ಉಪ್ಪನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆಯೇ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇದು ಒಂದು ಫಿಫ್ಟಿ ಪರ್ಸೆಂಟ್ ಬೆಂದರೆ ಸಾಕಾಗತ್ತೆ, ಯಾಕಂದರೆ ನಾವು ಕುಕ್ಕರಲ್ಲಿ ಮತ್ತು ರೈಸ್ ಜೊತೆ ಬೇಯಿಸಬೇಕಾಗತ್ತಲ್ವ. ಒಂದು ಫಿಫ್ಟಿ ಪರ್ಸೆಂಟ್ ಬೆಂದು ಎಣ್ಣೆ ಎಲ್ಲ ಬಿಟ್ಕೊಳ್ತಾ ಇದ್ದರೆ ಸಾಕು. ನೋಡಿ, ಇವಾಗ ನಾನು ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಎರಡು ಸ್ಪೂನಷ್ಟು ನಾನಿಲ್ಲಿ Biriyani ಪೌಡರ್ನ ತೊಗೊಂಡಿದ್ದೀನಿ. ಇತ್ತು ಅಂದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಚಿಕನ್ ಮಸಾಲ ಆಗಿರ್ಬೋದು ಅಥವಾ ಮನೇಲಿ ಯಾವ ಪೌಡರ್ ಮಸಾಲ ಪೌಡರ್ ಇರುತ್ತೋ ಅದನ್ನು ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಖಾರದ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ, ನಿಮ್ಮ ಖಾರಕ್ಕೆ ಅನುಕೂಲಕ್ಕೆ ನೀವು ಹಾಕ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ತೊಳೆದಿರುವಂತಹ ಅಕ್ಕಿನ ಹಾಕ್ಕೊಳ್ಳೋಣ.
ನಾನಿಲ್ಲಿ ಒಂದು ಅರ್ಧ ಲೋಟದಷ್ಟು ಅಕ್ಕಿನ ತೊಳೆದ್ಬಿಟ್ಟಿಟ್ಟಿದ್ದೆ, ಒಂದು ಹತ್ತು ನಿಮಿಷ ನೆನೆಸಿಟ್ಟಿದ್ದೆ. ಆ ಅಕ್ಕಿನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ತೊಗೊಂಡಿರೋ ರೈಸ್ ಕೋಲಂ ರೈಸ್ ಆಗಿರೋದ್ರಿಂದ ಒಂದೂವರೆ ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸಷ್ಟು ನೀರು ಸಾಕಾಗತ್ತೆ. ನೀವು ಬಾಸುಮತಿ ರೈಸಲ್ಲಿ ಮಾಡೋದಾದರೆ ಒಂದು ಗ್ಲಾಸ್ ಅಕ್ಕಿಗೆ ಒಂದು ಗ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಇವಾಗ ಅಕ್ಕಿನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೂರು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳ್ತೀನಿ. ನಾನು ಆವಾಗಲೇ ಯಾಕೆ ಫುಡ್ ವ್ಲಾಗ್ನ ಹಾಕ್ತಾಯಿಲ್ಲ ಅಂತ ಹೇಳ್ತೀನಿ ಮುಂದೆ ಅಂತ ಹೇಳಿದ್ದೆ. ನಮಗೆ ಜೀವಕ್ಕೆ ಜೀವ ಆಗಿರುವಂತಹ ನಮ್ಮ ತಮ್ಮನ್ನು ಕಳ್ಕೊಂಡ್ವಿ ನಾವು ಡಿಸೆಂಬರ್ ಮಂತಲ್ಲಿ. ಹಾಗಾಗಿ ಆ ದುಃಖದಲ್ಲಿರೋದ್ರಿಂದ ನಾನು ಇಷ್ಟು ದಿನ ಫುಡ್ ವ್ಲಾಗ್ನ ಹಾಕ್ತಾ ಇರಲಿಲ್ಲ. ರಾಯರ ಅನುಗ್ರಹದಿಂದ ಆದಷ್ಟು ಬೇಗ ಅವನು ಹುಟ್ಟು ಬರಲಿ ಅಂತ ದೇವರಲ್ಲಿ ಬೇಡಿಕೊಂಡು ಮತ್ತೆ ಈ ವ್ಲಾಗನ್ನು ಫುಡ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ಅವನಿಗೆ ತುಂಬ ಆಸೆ ಇತ್ತು, ಇದರಲ್ಲಿ ನಮ್ಮ ಅಕ್ಕ ಮುಂದುವರಿಲಿ ಅನ್ನೋದು ಅವನಿಗೆ ತುಂಬ ಅಂದರೆ ತುಂಬ ಆಸೆ ಇತ್ತು. ಅವನ ಆಸೆಗೋಸ್ಕರ ಮತ್ತೆ ಇದನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫುಡ್ ವ್ಲಾಗನ್ನು. ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗಿಸ್ಕೊಳ್ತೀನಿ. ಈ Ricebath ಜೊತೆ ಅಥವಾ ಈ Tomatobath ಜೊತೆ ಒಂದು ಮೊಸರು ಬಜ್ಜಿ ಆಗಿರ್ಬೋದು ಅಥವಾ ಚಟ್ನಿ ಪುಡಿ ಆಗಿರ್ಬೋದು ಅಥವಾ ಕಾಯಿ ಚಟ್ನಿ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದ್ಯಾವುದೂ ಇಲ್ಲ ಅಂದರೆ ಹಾಗೆ ಕೂಡ ಸರ್ವ್ ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಯಾಕಂದರೆ ನಾವೆಲ್ಲ ಥರದ ತರಕಾರಿನೂ ಹಾಕಿರ್ತೀವಿ, ಸ್ಪೈಸಸ್ ಹಾಕಿರ್ತೀವಿ, ಈ ಬಿರಿಯಾನಿಯಲ್ಲಿಯೂ ಕೂಡ ಹಾಕಿರ್ತೀವಲ್ವ, ತುಂಬಾ ರುಚಿಯಾಗಿರುತ್ತೆ. ಆದಷ್ಟು ಟ್ರೈ ಮಾಡಿಬಿಟ್ಟು ನನಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ನೋಡಿದವರೆಲ್ಲರೂ ನನ್ನ ತಮ್ಮ ಆದಷ್ಟು ಬೇಗ ಹುಟ್ಟು ಬರಲಿ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಥವಾ ರಾಯರಲ್ಲಿ ಕೇಳ್ಕೊಳ್ಳಿ. ತುಂಬಾ ಖುಷಿಯಾಗುತ್ತೆ ನನಗೆ ಆ ಕಮೆಂಟ್ನ ನೋಡಿದ್ರೆ. ನೋಡಿ, ಇವಾಗ Ricebath ಅಥವಾ Tomatobath ರೆಡಿ ಆಯಿತು. ನಾನಿಲ್ಲಿ ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳಿಗೆ ಸ್ಕೂಲಿಗೆ ಟೈಮ್ ಆಗಿಬಿಟ್ಟಿತ್ತು, ಹಾಗಾಗಿ ಒಂದೇ ಸರಿ ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ, ಅವ್ರು ತಿನ್ನೋಂತಹ ಪ್ಲೇಟ್ಗೆ. Ricebath ಜೊತೆ ನಾನಿಲ್ಲಿ ಒಂದು ಸ್ವಲ್ಪ ಫ್ರೂಟ್ಸು ಹಾಗೆ ನೆನೆಸಿಟ್ಕೊಂಡಿರುವಂತಹ ಕಾಳನ್ನು ಹಾಕಿಬಿಟ್ಟು ಪ್ಲೇಟ್ನ ಸರ್ವ್ ಮಾಡ್ತಿದ್ದೀನಿ. ಮಕ್ಕಳಿಗೆ ಈ ಥರ ಕಲರ್ಫುಲ್ಲಾಗಿ ಪ್ಲೇಟ್ನ ರೆಡಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ, ಹಾಗೆ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಈಗ ಅವ್ರ ಹತ್ರನೇ ಕೇಳ್ತಾ ಇದ್ದೀನಿ ಹೇಗಿತ್ತು ಅಂತ.
ಹೇಗಿದೆ ದಿಶಾ? ಖುಷಿ ನಿಂಗೆ? ಚೆನ್ನಾಗಿದೆಯಾ?
Thank you for watching.